Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸರಳ ಪದಗಳು ಮತ್ತು ಅವುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ಕಾಪಾಡು. ಕಾ ಪ ಇಲ್ಲಿ ಪ ಡ ಕೊಂಬು ಡು. ಕಾಪಾಡು ಅಂದರೆ ರಕ್ಷಿಸು. ರ ಕ್ಷಿ ಸು. ಇದರ English meaning protect. P R O T E C T, protect. ಕಾಪಾಡು ಅಂದರೆ ರಕ್ಷಿಸು. ನೆಕ್ಸ್ಟ್ ದುಡಿ. ದ ಕೊಂಬು ದು, ಡ ಗುಡಿಸು ಡಿ. ದುಡಿ ಅಂದರೆ ಕೆಲಸ ಮಾಡು. ಕಾಯತ್ವ ಕೆ ಲ ಸ ಮಾಡು. ಮ ಇಲ್ಲಿ ಮ, ಡ ಕೊಂಬು ಡು. ಕೆಲಸ ಮಾಡು ಅಂದರೆ ವರ್ಕ್, ಇಂಗ್ಲೀಷ್ಲಿ ವರ್ಕ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಬೇಡು. ಬಾಯತ್ವ ಬೇ ಬರೆದು ಎಳೆದು ಹೇಳಿರೋದ್ರಿಂದ ದೀರ್ಘ ಕೊಡಬೇಕು. ಬೇ ಆಯಿತು. ಈಗ ಡು, ಡಾ ಕೊಂಬು ಡು. ಇಲ್ಲಿ ನಾವು ಮಹಾಪ್ರಾಣ ಡು ಬರೆಯೋ ಹಾಗಿಲ್ಲ, ಬೇಡು ಅಂತ ಅಷ್ಟೇ ಹೇಳಿರೋದು. ಹಾಗಾಗಿ ಮಹಾಪ್ರಾಣ ಡು ಬರೆಯೋ ಹಾಗಿಲ್ಲ. ಬೇಡು ಅಂದರೆ ಕೇಳು. ಇನ್ನೊಂದು ಮೀನಿಂಗ್ ಯಾಚಿಸು. ಯಾ ಇಲ್ಲಿ ಯಾ, ಚಾಗುಡಿಸು ಚಿ, ಹಾಗೆ ಸಾಕೊಂಬು ಸು. ಬೇಡು ಅಂದರೆ ಕೇಳು, ಯಾಚಿಸು. Next English meaning request. R Q U E S T, request. Next ಮಡಿ. ಮಾ ಬರೆದು ಡಾಗುಡಿಸು ಡಿ. ಕಾಗುಣಿತಾಕ್ಷರನ ನೀಟಾಗಿ ತಿಳ್ಕೊಂಡಿದ್ರೆ ಕನ್ನಡ ಪದಗಳನ್ನ ನಾವು ಈಸಿಯಾಗಿ ಬರಿಬೋದು. ಹಾಗಾಗಿ ಮೊದಲು ನೀವು ಕಾಗುಣಿತಾಕ್ಷರಗಳನ್ನು ಫಸ್ಟು ತಿಳ್ಕೊಳ್ಳಿ. ಮಡಿ ಅಂದರೆ ಸಾವು. ಸ ಇಲ್ಲಿ ಸ ಮತ್ತು ಉ. English meaning dye.
ಸಾವು ಅಥವಾ ಮರಣ ಹೊಂದು. ಮ ರ ಣ ಹೊಂದು. ಹೋ ಅನುಸ್ವಾರ the ಕೊಂಬು ದು, ಮರಣ. ಸೊ ಣ ಅಂತ ಪ್ರೊನೌನ್ಸ್ ಮೂಲಕ ನಾ ಬರಿಬೇಕು, ನಾ ಬರಿಬೇಕು ಅಂತ ತಿಳ್ಕೊಬೇಕು. ಇಲ್ಲಿ ನಾಲ್ಗೆನ ಮಡಚಿ ಹೇಳಿರೋದ್ರಿಂದ ಣ ಅಕ್ಷರನೇ ಬರಿಬೇಕು. ನೆಕ್ಸ್ಟ್ ಶ್ರೇಯಸ್ಸು. ಶೇ ಬರೆದು ರಾವತ್ತು ಹಾಗೆ ದೀರ್ಘ. ಶ್ರೇ ಅಂತ ಎಳೆದು ಹೇಳಿರೋದ್ರಿಂದ ದೀರ್ಘ ಕೊಡಬೇಕು. ಯ ಹಾಗೆ ಸಾಕೊಂಬು ಸು ಸಾವತ್ತು, ಶ್ರೇಯಸ್ಸು. ಇದರ ಕನ್ನಡದಲ್ಲಿ ಅರ್ಥ ಏಳಿಗೆ ಅಥವಾ ಅಭಿವೃದ್ಧಿ. ಆ ಭಿ ವಾಗೆ ಒಟ್ರು ಸುಳ್ಳಿ ಹಾಗೆ ಧೀಗೆ ದಾವತ್ತಕ್ಷರ. English meaning prosperity. P R O S P E R I T Y, prosperity. Next ಹೋರಾಡು. ಹೋ ದೀರ್ಘ ರಾ ಡು, ಹೋರಾಡು ಅಂದರೆ ಸೆಣಸು. ಸಾಯಿತ್ವ ಸೆ ನ ಸಾಕೊಂಬು ಸು. ಮತ್ತು ಇನ್ನೊಂದರ್ಥ ಹೋರಾಟ ಮಾಡು. ಹೋಗೆ ದೀರ್ಘ ರಾ ಇಲ್ಲಿ ರ ಟ ಮ ಇಲ್ಲಿ ಮ ಡ ಕೊಂಬು ಡು, ಹೋರಾಟ ಮಾಡು. ಇಂಗ್ಲೀಷ್ಲಿ ಫೈಟ್ ಅಂತ ಹೇಳ್ತೀವಿ. FIGHT, fight. Next ಅಪ್ಪುಗೆ. ಅ ಪ ಕೊಂಬು ಪು, ಅಪ್ಪು ಅಂತ ಒತ್ತಿ ಹೇಳೋದ್ರಿಂದ ಪ ಒತ್ತಕ್ಷ ಒತ್ತು ಕೊಡಬೇಕು. ಹಾಗೆ ಗಾಯತ್ವ ಗೆ, ಅಪ್ಪುಗೆ. ಅಪ್ಪುಗೆ ಅಂದರೆ ಆಲಿಂಗನ. ಆ ಲಿ ಆಲಿಗನ ಅಂತ ಹೇಳಿಲ್ಲ, ಆಲಿಂಗನ. ಸೊ ನ ಸೌಂಡ್ ಬರುತ್ತೆ, ಹಾಗಾಗಿ ಅನುಸ್ವಾರ ಗ ನ, ಆಲಿಂಗನ.
English meaning hug, H U G, hug. Next ಕಲಿ. ಕ ಲಾಗುಡಿಸು ಲಿ. ಕಲಿ ಅಂದರೆ ವೀರ. ವಿ ಬರೆದು ದೀರ್ಘ ಬರೆದು ರಾ ಬರಿಬೇಕು. English meaning hero, H E R O, hero. Next ಸವಿ. ಸ ವಾಗುಡಿಸು ವಿ. ಸವಿ ಅಂದರೆ ರುಚಿ. ರಾಕೊಂಬೂರು ಚಾಗುಡಿಸು ಚಿ ಅಂದರೆ taste, T A S T E, taste. ಸತ್ಕರಿಸು. ಸ ತ ಕಾವತ್ತು ರಾಗುಡಿಸು ರಿ ಸಾಕೊಂಬು ಸು. ಸತ್ಕರಿಸು ಅಂದರೆ ಉಪಚರಿಸು. ಉ ಪ ಚ ರಾಗುಡಿಸು ರಿ ಹಾಗೆ ಸು. English meaning treat, T R E A tree, T R E A T, treat. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ನಾವು ಅವ್ರನ್ನ ಟ್ರೀಟ್ ಮಾಡಬೇಕು ಅಂದರೆ ಅದನ್ನು ಕನ್ನಡದಲ್ಲಿ ಸತ್ಕರಿಸು ಅಂತ ಹೇಳ್ತೀವಿ. ನೆಕ್ಸ್ಟ್ ವಾದ. ವಾ ಇಡ್ಲಿ ವಾ the. ವಾದ ಅಂದರೆ ಚರ್ಚೆ. ಚ ಚ ಅಥವಾ ಚೆ ಬರೆದು ಅರ್ಕಾವತ್ತು. ಚರ್ಚೆ. ಚರ್ಚೆ ಅಂದರೆ ಡಿಸ್ಕಷನ್ ಇಂಗ್ಲೀಷ್ಲಿ. Discussion, D I S C U T I O N. Next ಅಪ್ಪಣೆ. ಆ ಪಾಗೆ ಪಾವತ್ತು ಣೆ, ಅಪ್ಪಣೆ. ಇಲ್ಲೂ ಕೂಡ ಣೆ ಜಾಗದಲ್ಲಿ ನೇ ಅಕ್ಷರ ಬರಿಬಾರ್ದು, ಅದು ತಪ್ಪಾಗುತ್ತೆ. ಅಪ್ಪಣೆ ಈ ಅಕ್ಷರ ಸರಿ. ಒಪ್ಪಿಗೆ. ಓ ಪಾಗುಡಿಸು ಪಿ ಮತ್ತು ಪಾವತ್ತು ಹಾಗೆ ಗೆ, ಒಪ್ಪಿಗೆ ಅಂದರೆ agree, A G R double E, agree. Next ಪಂಡಿತ. ಪ ಅನುಸ್ವಾರ ಡಾಗುಡಿಸು ಟಿ ತ. ಪಂಡಿತ ಅಂದರೆ ವಿದ್ವಾಂಸ. ವಿ the ಇಲ್ಲಿ the ವಾವತ್ತು ಅನುಸ್ವಾರ ಸ, ವಿದ್ವಾಂಸ.
Scholar, SCHOLAR, scholar. Next ಪೀಠ, ಪಾಗುಡಿಸು ಪಿ ದೀರ್ಘ ಠ ಅಂದರೆ ಗದ್ದುಗೆ, ಗ ದ ಕೊಂಬು ದು ದಾವತ್ತು ಗಾಯತ್ವ ಗೆ. ಸೀಟ್, ಇಂಗ್ಲೀಷ್ಲಿ ಸೀಟ್ ಅಂತ ಹೇಳ್ತೀವಿ, SEAT, seat. ಇದಿಷ್ಟು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.